ನಡೆಯಕ್ಕೆ ಆಗ್ತಿರ್ಲಿಲ್ಲ ಒಂದು ತಿಂಗಳಿಂದ.
ನೋಡಿ ನೋಡಿ ಇವ್ರು ನೋಡಿ ನೋಡಿ ಇವ್ರು ನೋಡಿ, ಇವ್ರು ರೆಡಿ ಆಗ್ತಿರ್ಲಂತೆ.
ಅದೇನೆ ಬಂದಾಗ ನಮ್ಗೆ.
ನಾನು ಜನಗಳಿಗೆ ವಿಡಿಯೋ ಮಾಡ್ತಿರೋದು ಉದ್ದೇಶ ಇಷ್ಟೇ. ನೀವು ದಯವಿಟ್ಟು ಇಲ್ಲಿ ಬರೋದಾದ್ರೆ ಅರ್ಜೆಂಟ್ ಬರ್ಬನ್ನಿ, ಹೆಲಿಕಾಪ್ಟರ್ ಬರ್ಬೇಡಿ. ಹೆಂಗ್ ಗೊತ್ತಲ್ಲ ಬೇಜಾರು ಮಾಡ್ತೀರಿ, ಸ್ವಾಮಿಯವ್ರು ಬೈತಾರೆ ಅಂತ ಒಂದು ಹೇಳ್ತೀವಿ. ದಯವಿಟ್ಟು ನಮ್ಗೆ ಯಾರು ಭಯೋಸೋದಿಲ್ಲ. ನೀವು ಅನ್ನ ಕೊಡ್ತೀರಿ, ನಿಮ್ಮನೆ ಯಾಕೆ ಬೈಯೋಣ? ಇಲ್ಲಿ ಬಂದು ಏನ್ ಮಾಡಿದ್ರೆ ಒಂದು ನಿಮಿಷ ಯಾರು ಕೂರಲ್ಲ ಅಲ್ವಾ? ಪಬ್ಲಿಕ್ ಬೈತೀರಿ ಅಂತೀರಿ, ಪಬ್ಲಿಕ್ ನಮಗೆ ಸಹಕಾರ ಮಾಡಿ, ಒಂದು ನಿಮಿಷ ಕೂತ್ಕೊಳ್ಳಿ. ಎಲ್ಲಾರನ್ನೂ ಕಳಿಸ್ಬೇಕು. ಒಂದು ಇಷ್ಟು ಜನ ಯಾವ ಮನ್ಸಿಗಾಲಾಗುತ್ತೆ, ಕರೆಕ್ಟ್ ಅಲ್ವಾ? ಬಂದಾರೆಲ್ಲ ಹೋಗ್ಬೇಕು ಹೋಗ್ಬೇಕು ಅಂತೀರಿ. ನೋಡಿ ಪಟ್ಟ ಇವ್ರು ಏನಾಯ್ತು ನಿಮ್ಮ ಕೈ ಏನಾಯ್ತು?
ಇದು ಕಣ್ಣಿಂದು.
ಈಗ ಏನಾಯ್ತು?
ಇವಳಿಗೆ ಕ್ರಿಯೇಟಿನ್ ಜಾಸ್ತಿ ಆಗ್ಬಿಟ್ಟು ಡಯಾಲಿಸಿಸ್ ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್
ಒಂದು ತಿಂಗಳಿಂದ ತುಂಬಾನೇ ಸುಸ್ತಾಗ್ಬಿಟ್ಟಿದ್ದಾಳೆ.
ಈಗ ಹ್ಮ್
ಇವತ್ತು ನಡೆಯಕ್ಕೆ ಆಗ್ತಿರ್ಲಿಲ್ಲ. ಅಲ್ಲಿ ಪಾರ್ಕಿಂಗ್ ಇಂದ ಇಲ್ಲಿವರೆಗೂ ಯಾರಾದ್ರೂ ಸಿಕ್ಕಿದ್ರೆ ಹತ್ತಿಸ್ ಕಳ್ಸೋಣ ಅಂದ್ಕೊಂಡು ನೋಡಿದ್ರೆ ಯಾರೊಬ್ರು ಬರ್ಲಿಲ್ಲ.
ಹ್ಮ್
ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡೇ ಬಂದಿದ್ದು. ಅವಳಿಗೆ ಹೇಳ್ದೆ, ದೇವಿ ನಿನಗೆ ನಡ್ಸ್ಕೊಂಡ್ ಬರ್ಬೇಕು ಅಂತಾನೆ ಸಂಕಲ್ಪ ಇದೆ, ನಡಿಯಮ್ಮ ಅಂತ ಹೇಳ್ಬಿಟ್ಟು.
ಅಮ್ಮನ್ ಹ್ಮ್ ಹ್ಮ್ ಆದರ್ಗೆ ದೇವತೆ ನೋಡೋದು, ಇದ್ದರಿಗೆ ಒಳ್ಳೇದಾಗೋದು. ಅದು ಇಲ್ಲಿ ಬಂದು ಕೂಗಾಡ್ಕೊಂಡು ಹೋಗಿ ಜಲ್ದಿ ಹೋಗ್ತೀವಿ, ಏನ್ ನಾವೇನ್ ಮಾಡಕ್ಕತ್ತಪ್ಪ?